ಒಂದು ರೆಡ್ ಕಲರ್ ಕವರ್ ಇದ್ರೆ ರೆಡ್ ಕಲರ್ ಇದೆ ಕವರ್.
ಹೌದು, ಚೀಲ ಸಿಕ್ಕಿದ್ರೆ ಗೊತ್ತಾಗ್ತದೆ ನಮಗೆ, ಆ ಚೀಲದೊಳಗೆ ಇರ್ತದೆ ನೋಡಿ.
ಹಾಂ, ಅದು ಜಿಪ್ಪಿಂದಿದೆ.
ಏನು ಸಿಗುತ್ತೆ ನೋಡು.
ತುಂಬಾ thanks ಅವರಿಗೆ.
Thank you ಅಮ್ಮ, thank you. ಹುಷಾರಾಗಿರಿ.
ಅಕ್ಟೋಬರ್ ಇಪ್ಪತ್ತೇಳರಂದು ಹರಿಹರ ಮೂಲದ ಸದಾನಂದ ಅನ್ನೋರು Chikkamagaluru ಗೆ ಮದುವೆ ಸಮಾರಂಭಕ್ಕೆ ಅಂತ ಬಂದಿದ್ರು. ಈ ವೇಳೆ Chikkamagaluru ಮಾಗಡಿ ಬಳಿ ಅವರ ಕಾರು ನಿಯಂತ್ರಣ ತಪ್ಪಿ ರಸ್ತೆ ಪಕ್ಕದ ಕೆರೆಗೆ ಬಿದ್ದಿತ್ತು. ಈ ಸಂದರ್ಭದಲ್ಲಿ ಸದಾನಂದ ಅವರು ಈಜಿ ದಡ ಸೇರಿದ್ರು. ಬಳಿಕ ಕ್ರೇನ್ ತರಿಸಿ ಕಾರನ್ನ ಮೇಲಕ್ಕೆ ಎತ್ತಲಾಗಿತ್ತು. ಆದ್ರೆ ಈ ವೇಳೆ ಕಾರಿನಲ್ಲಿದ್ದ ಸುಮಾರು ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವಿದ್ದ ಬ್ಯಾಗ್ ಕೆರೆಗೆ ಬಿದ್ದಿತ್ತು. ಸ್ಥಳೀಯರು ನೀಡಿದ ಸಲಹೆಯಂತೆ ಸದಾನಂದ ಅವರು Eshwar Malpe ಅವರಿಗೆ ಕರೆ ಮಾಡಿ ವಿಚಾರವನ್ನ ತಿಳಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ Eshwar Malpe ಕೇವಲ ಹದಿನೈದು ನಿಮಿಷದಲ್ಲಿ ಚಿನ್ನಾಭರಣ ಇದ್ದ ಬ್ಯಾಗ್ ಅನ್ನ ನೀರಿನಿಂದ ಮೇಲಕ್ಕೆ ಎತ್ತಿದ್ದಾರೆ. ಈ ವೇಳೆ ಮಾತನಾಡಿದ Eshwar Malpe, ಚಿನ್ನಾಭರಣವಿದ್ದ ಚೀಲ ಕೆಸರಿನಲ್ಲಿ ಹೂತು ಹೋಗಿತ್ತು. ಎಲ್ಲೆಡೆ ಕತ್ತಲೆ, ಕಣ್ಣಿಗೂ ಏನು ಕಾಣಿಸ್ತಾ ಇರಲಿಲ್ಲ. ಸುಮಾರು ಇಪ್ಪತ್ತು ಅಡಿಗಳಷ್ಟು ಆಳಕ್ಕೆ ಹೋಗಿ ಜಾಲಾಡಿದಾಗ ಕೈಗೆ ಸಿಕ್ಕಿತು. ದೇವರ ಅನುಗ್ರಹ ಹಾಗೂ ಜನರ ಆಶೀರ್ವಾದದಿಂದ ಚಿನ್ನ ಮತ್ತೆ ಸಿಗುವಂತಾಗಿದೆ ಅಂತ ಹೇಳಿದ್ರು. ಇನ್ನು Eshwar Malpe ಅವರ ಕಾರ್ಯಕ್ಕೆ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ.
ಹೋಗ್ಬೇಕು, ಕೈಗೆ ಸಿಕ್ಕಿದ್ರೆ ಆಗ್ತದೆ ಅಷ್ಟೇ.
ಒಂದು ರೆಡ್ ಕಲರ್ ಕವರ್ ಇದ್ರೆ ರೆಡ್ ಕಲರ್ ಇದೆ ಕವರ್.
ಹೌದು, ಚೀಲ ಸಿಕ್ಕಿದ್ರೆ ಗೊತ್ತಾಗ್ತದೆ ನಮಗೆ, ಆ ಚೀಲದೊಳಗೆ ಇರ್ತದೆ.
ಹಾಂ, ಆಮೇಲೆ ಒಂದು ಗ್ರೀನ್ ಬ್ಯಾಗ್ ಒಂದಿದೆ ಸರ್, ಅದು ಜಿಪ್ಪಿಂದಿದೆ.
ಮುಟ್ಟಿ ನೋಡು, ನೋಡಿ ಏನು ಸಿಗುತ್ತೆ ನೋಡು. ಅದು.
ಅಣ್ಣ ಅಲ್ಲಿ ಓಪನ್ ಮಾಡಬೇಡಿ ಈಶ್ವರಣ್ಣ, ಅಷ್ಟೇ ಅಲ್ವಾ ಬ್ರದರ್? ಅಣ್ಣ ಅಲ್ಲಿ ಓಪನ್ ಮಾಡ್ಬೇಡಿ. ಮೂರ್ ಮೂರ್ ಬಾಕ್ಸ್ ಇದೆಯಾ? ಮ್ಯಾಲ್ ಬಂದು ನೋಡ್ತಾರೆ. ನೀವು ಬೈದ ಸಿಕ್ತು ಬನ್ನಿ ಮೇಡಮ್. ನೀವು ಬೈದ್ರಲ್ಲ ಹಂಗೆ ಸಿಕ್ತು ಮೇಡಮ್. ಸರ್ ಆ ಕಡೆ ಹೋಗಿ.
ನೀವೆಲ್ಲ ಎಲ್ಲರೂ ವಿಡಿಯೋ ಮಾಡ್ಕೊಂಡು.
ಇದು ಓನರ್ ಯಾರಿದ್ದಾರೆ ಇಲ್ಲಿ? ಯಾರು ಓನರು? ನೀವೇನಾ? ನೀವೇನ ಬಿದ್ದು ಬಂದಿದ್ದು? ಒಬ್ಬರೇ ಇದ್ದಿದ್ದ ಕಾರಲ್ಲಿ? ಒಂದ್ ನಿಮಿಷ. ನೀವೇ ಓನರ್? ಒಬ್ಬರೇ ಇದ್ದಿದ್ದ? ಹೆಸರೇನು ನಿಮ್ದು?
ಸದಾನಂದ ಅಂತ ಮೇಡಮ್.
ಆ ಸದಾನಂದ, ಯಾವ ಊರು?
ಸದಾನಂದ. ಹರಿಹರದ ಹತ್ರ ಮಲೆಬೆನ್ನೂರು.
ಆ ಮಳೆಬೆನ್ನೂರು.
ಹರಿಹರದ ಹತ್ರ ಮಲೆಬೆನ್ನೂರು.
ಯಾ ಏನಕ್ಕೆ ಬಂದಿದ್ರಿ ಇಲ್ಲಿ ಚಿಕ್ಕಮಗಳೂರಿಗೆ?
ಮದುವೆ ಆಗಿರೋದು ಇಲ್ಲೇ ಮೇಡಮ್.
ನಿಮ್ ಮದ್ವೆನ ಇಲ್ಲೇ ಆಗಿರೋದು? ಹೆಂಡತಿ ಮನೆನಾ?
ಹ್ಞೂ, ಬೇಲೂರು.
ಆ ಬೇಲು ಅದಕ್ಕೆ ಬಂದಿದ್ರಾ?
ಬೇಲೂರು.
ಓ, ಯಾ ಹೆಂಗ್ ಬಿದ್ರಿ ನೀವು?
ಮೇಡಮ್, ಅಲ್ಲಿಂದ ಗಾಡಿ ಬ್ರೇಕ್ ಕಂಟ್ರೋಲಿಗೆ ಸಿಗ್ಲಿಲ್ಲ ಮೇಡಮ್. ಬ್ರೇಕ್ ಫೇಲ್ ಆಯ್ತು ಏನೋ ಗೊತ್ತಲ್ಲ, ಈ ಕಡೆ ಕಳ್ಕೊಂಬಂದ್ಬಿಟ್ಟು.
ಹಾ, ಬನ್ನಿ ಬನ್ನಿ. ಹಾ, ಅದೇನೆ ಸ್ಟೇಷನಿಗೆ ಬನ್ನಿ. ಇವಾಗ ಪಿ ಎಸ್ ಐ ಮೇಡಮ್ ಬರ್ತಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ತಿಳಿಸ್ತೀನಿ. ಬನ್ನಿ ಬನ್ನಿ, ಮೇಲೆ ಬನ್ನಿ. ನೀವು ಹೆಂಗ್ ಬಂದ್ರಿ? ಈಜ್ಕೊಂಡ್ ಬಂದ್ರಾ?
ಹ್ಞೂ ಮೇಡಮ್, ಎಷ್ಟು ಒಂಚೂರು ಜಾಗ ಬಿಡೋಣ.
ವೆಹಿಕಲ್?
ತುಂಬ thanks ಅವರಿಗೆ. ನಾವು ಕರೆದ ತಕ್ಷಣನೇ ಬಂದು ಹೆಲ್ಪ್ ಮಾಡಿ ಹುಡುಕ್ ಕೊಟ್ಟು ಕಷ್ಟಪಟ್ಟು ಅವ್ರಿಗೆ ಅವ್ರು ನಮಗೆಲ್ಲ ಚಿನ್ನನೂ ನಮಗೆ ಹುಡುಕ್ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದ.
Thank you ಅಮ್ಮ, thank you. ಹುಷಾರಾಗಿರಿ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.